ವಿಜಯಲಕ್ಷ್ಮಿ ದರ್ಶನ್ ಇನ್ಸ್ಟಾ ಬಯೋದಲ್ಲಿದೆ ಈ ಕೋಡ್ 11:11 ಅಂದ್ರೇನು, ಏನಿದರ ಅರ್ಥ? ಬನ್ನಿ ನೋಡೋಣ. ಜನಸಾಮಾನ್ಯರಿಂದ ಹಿಡಿದು ಸೆಲೆಬ್ರಿಟಿಗಳ ತನಕ ಬಹಳಷ್ಟು ಜನ ಸಂಖ್ಯಾಶಾಸ್ತ್ರ ನಂಬ್ತಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಅವರು ಇನ್ಸ್ಟಾ ಬಯೋದಲ್ಲಿ 11:11 ಅಂತ ಬರ್ದಿರೋದಾದ್ರೂ ಯಾಕೆ? ಕಳೆದ ಕೆಲವೊಂದು ದಿನಗಳಿಂದ ದರ್ಶನ್ ಖಾಸಗಿ ಜೀವನ ತಲೆ ಕೆಳಗಾಗಿದೆ. ಜಾಮೀನು ಪಡೆದು ಹೊರಗೆ ಬಂದು ಸಿನಿಮಾ, ಕೆಲಸ, ಪತ್ನಿ, ಮಗ ಅಂತ ಜಾಲಿಯಾಗಿದ್ದ ಕಾಟೇರನಿಗೆ ಸುಪ್ರೀಂ ಶಾಕ್ ನೀಡಿದೆ. ಇಂದು ಅಥವಾ ನಾಳೆ ಪಕ್ಕಾ ಜೈಲಿಗೆ ಹೋಗೋದು ಫಿಕ್ಸ್ ಅಂತ ಲೆಕ್ಕ ಹಾಕ್ತಿದ್ದ ದರ್ಶನ್ಗೆ ಇದು ದೊಡ್ಡ ಶಾಕ್ ಅಲ್ಲದಿದ್ದರೂ ಗಂಡನನ್ನು ಹೇಗಾದ್ರೂ ಸರಿ ಹೊರಗೆ ತರಲೇಬೇಕು ಅಂತ ಹಗಲಿರುಳು ಕಷ್ಟಪಟ್ಟ ವಿಜಯಲಕ್ಷ್ಮಿ ದರ್ಶನ್ಗೆ ಖಂಡಿತ ಇದು ಒಂದು ಸೆಟ್ ಬ್ಯಾಕ್. ತಮಿಳುನಾಡಿನ ಪ್ರಸಿದ್ಧ ಹಸು ಹಾಗೂ ಕುದುರೆಗಳ ಜಾತ್ರೆಯಲ್ಲಿ ಭಾಗಿಯಾಗಿದ್ದ ದರ್ಶನ್ ಅಲ್ಲಿದ್ದಾಗಲೇ ಸುಪ್ರೀಂನ ತೀರ್ಪು ಬಂದಿತ್ತು. ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಿಗೆ ಜಾಮೀನು ಕೊಟ್ಟಿದ್ದಕ್ಕೆ ಜೈಲಿನಲ್ಲಿ ನಡೆದ ಘಟನೆಗಳಿಗೆ ಛೀಮಾರಿ ಹಾಕಿದ ಕೋರ್ಟ್ 7 ಜನರ ಬೇಲ್ ಕ್ಯಾನ್ಸಲ್ ಮಾಡಿ ತಕ್ಷಣ ಅರೆಸ್ಟ್ ಮಾಡುವಂತೆ ತೀರ್ಪು ಕೊಟ್ಟಿತ್ತು. ಅದಷ್ಟೇ ಅಲ್ಲದೆ ಅಲ್ಲಿಗೆ ಜಾಲಿಯಾಗಿ ಸುತ್ತಾಡುತ್ತಿದ್ದ ದರ್ಶನ್ ಫ್ರೀಡಂಗೆ ಕತ್ತರಿ ಬಿತ್ತು. ಸದ್ಯ ಸಿನಿಮಾದ ಚಿತ್ರೀಕರಣವನ್ನ ಮುಗಿಸಿಕೊಟ್ಟು ನಟ ವೃತ್ತಿಪರ ಬದ್ಧತೆಯನ್ನು ನಿರ್ವಹಿಸಿದರೂ ಕೂಡ ಕುಟುಂಬದ ಜೊತೆ ಹೆಚ್ಚಿನ ಸಮಯ ಕಳೆಯೋ ಅವಕಾಶದಿಂದ ವಂಚಿತರಾದ್ರು. ನಟ ಈಗ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ವಿಜಯಲಕ್ಷ್ಮಿ ಈಗ ಮತ್ತೆ ವರ್ಕಿಂಗ್ ಮೋಡ್ಗೆ ಬರಲೇಬೇಕಾಗಿದೆ. ಗಂಡನ ಸಿನಿಮಾ, ಕೋರ್ಟ್ ಕಚೇರಿ ಕೆಲಸ, ಕುಟುಂಬ, ಮನೆ, ಮಗ ಅಂತ ಎಲ್ಲವನ್ನೂ ಒಬ್ಬರೇ ನಿರ್ವಹಿಸಬೇಕಾಗಿದೆ. ಇತ್ತೀಚೆಗೆ ಅಷ್ಟೇ ವಿಜಯಲಕ್ಷ್ಮಿ ದರ್ಶನ್ ಅವರು ಗಂಡನ ಸೋಷಿಯಲ್ ಮೀಡಿಯಾ ಖಾತೆಗಳನ್ನ ತಾವೇ ನೋಡಿಕೊಳ್ಳೋದಾಗಿ ಅನೌನ್ಸ್ ಮಾಡಿದ್ರು. ಅಷ್ಟೇ ಅಲ್ಲದೆ ದರ್ಶನ್ ತನ್ನ ಅಭಿಮಾನಿಗಳಿಗೆ ಕೊಟ್ಟ ಸಂದೇಶವನ್ನು ಕೂಡ ಶೇರ್ ಮಾಡಿದ್ರು. ಈಗಿರುವಾಗಲೇ ವಿಜಯಲಕ್ಷ್ಮಿ ಅವರ ಇನ್ಸ್ಟಾಗ್ರಾಂ ಬಯೋದಲ್ಲಿರುವ ಒಂದು ಸಂಗತಿ ಗಮನವನ್ನ ಸೆಳೆಯುತ್ತಿದೆ. ವಿಜಯಲಕ್ಷ್ಮಿ ದರ್ಶನ್ ಇನ್ಸ್ಟಾ ಬಯೋದಲ್ಲಿದೆ ಸ್ಪೆಷಲ್ ನಂಬರ್. ಜನಸಾಮಾನ್ಯರಿಂದ ಹಿಡಿದು ಸೆಲೆಬ್ರಿಟಿಗಳ ತನಕ ಹೆಚ್ಚಿನ ಜನರು ಸಂಖ್ಯಾಶಾಸ್ತ್ರವನ್ನ ನಂಬ್ತಾರೆ. ಬಾಲಿವುಡ್ ನಟಿಯರು, ಸೆಲೆಬ್ರಿಟಿಗಳು ಎಲ್ಲರೂ ಇದನ್ನ ಫಾಲೋ ಮಾಡ್ತಾರೆ. ಇತ್ತೀಚೆಗೆ ವಿಜಯಲಕ್ಷ್ಮಿ ದರ್ಶನ್ ಅವರ ಇನ್ಸ್ಟಾಗ್ರಾಂ ಬಯೋದಲ್ಲಿರುವಂತೆ 11:11 ಎನ್ನುವ ಒಂದು ಬರಹ ಗಮನವನ್ನ ಸೆಳೆದಿದೆ. ಹೀಗೆ ಬರೆದಿರೋದಾದ್ರೂ ಯಾಕೆ? ಇದರ ಅರ್ಥ ಏನು? ಮದುವೆಯಾದವರಷ್ಟೇ ಹೀಗೆ ಬರೆಯುತ್ತಾರಲ್ಲವೇ? ಇಲ್ಲಿದೆ ಸಂಪೂರ್ಣ ಮಾಹಿತಿ. 11:11 ಎನ್ನುವುದರ ಅರ್ಥ ಏನು? ಸಂಖ್ಯಾಶಾಸ್ತ್ರದ ಪ್ರಕಾರ 11:11 ಎಂಬುದನ್ನ ಹೆಚ್ಚಿನ ಮಹತ್ವದ ಮತ್ತು ಪವಿತ್ರ ಉಳ್ಳಂತಹ ಒಂದು ಸಂಖ್ಯೆಯ ಅನುಕ್ರಮವೆಂದು ಪರಿಗಣಿಸಲಾಗತ್ತೆ. ಇದು ಆಧ್ಯಾತ್ಮಿಕ ಮಹತ್ವವನ್ನು ಸಹ ಹೊಂದಿದೆ ಅಂತ ನಂಬಲಾಗತ್ತೆ. ಇದನ್ನ ಹೆಚ್ಚಾಗಿ ಉನ್ನತ ಜ್ಞಾನಕ್ಕೆ ದಾರಿ ಎಂದು ಪರಿಗಣಿಸಲಾಗತ್ತೆ. 11:11 ಅನ್ನು ಪದೇ ಪದೇ ನೀವು ನೋಡುತ್ತಿದ್ರೆ ಅದು ಶುಭ ಎನ್ನಲಾಗತ್ತೆ. ಬ್ರಹ್ಮಾಂಡ ದೇವತೆಗಳಿಂದ ಬರುವ ಸಂದೇಶ ಇದು ಅಂತ ಹೇಳಲಾಗತ್ತೆ ಸಹ.
ಇದು ನೀವು ಸರಿಯಾದ ದಾರಿಯಲ್ಲಿದ್ದೀರಿ ಎನ್ನುವುದನ್ನು ಕೂಡ ಸೂಚಿಸುತ್ತೆ ಎಂದು ಕೂಡ ನಂಬಲಾಗತ್ತೆ. ವಿವಾಹಿತರ ನಡುವಿನ ಉತ್ತಮ ಸಂಬಂಧವನ್ನ ಸೂಚಿಸೋ ಸಂಖ್ಯೆ ಇದು. 11:11 ಎನ್ನುವುದು ದಂಪತಿಗಳ ಪಾಲಿಗೆ ನೋಡುವುದಾದ್ರೆ ಇದು ಒಂದು ಒಕ್ಕೂಟ, we are team ಎನ್ನುವ ಒಂದು ಅರ್ಥವನ್ನ ನೀಡುತ್ತೆ. ಹೊಂದಾಣಿಕೆ ಮತ್ತು ಆಳವಾದ ಆಧ್ಯಾತ್ಮಿಕ ಸಂಪರ್ಕದ ಸಂದೇಶ ಎಂದು ಅರ್ಥೈಸಲಾಗತ್ತೆ. ವಿವಾಹಿತ ದಂಪತಿಗಳಿಗೆ ಇದು ವಿವಾಹಿತ ಜೋಡಿಗಳ ಬಂಧಗಳನ್ನ ಆಳಗೊಳಿಸುವುದಷ್ಟೇ ಅಲ್ಲದೆ ಬಲವಾಗಿಸುತ್ತದೆ ಸಹ. ವಿವಾಹಿತರು 11:11 ಅನ್ನು ನೋಡುವುದು ಅವರ ವೈವಾಹಿಕ ಸಂಬಂಧದ ಆಳವನ್ನ ಮತ್ತು ಅವರ ನಡುವಿನ ಹೊಂದಾಣಿಕೆಯನ್ನ ಸೂಚಿಸುತ್ತದೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.